ಬಿಸಿಲು ಮಾರಮ್ಮ ಟೆಂಪಲ್ ಎಲ್ಲಿದ್ದೀನಿ ಅಂದರೆ ಅವೆನ್ಯೂ ಮೈನ್ ರೋಡಲ್ಲಿ. ಕರೆಕ್ಟಾಗಿ ಹೇಳಬೇಕು ಅಂದರೆ ಬಿಸಿಲು ಮಾರಮ್ಮ ಟೆಂಪಲ್ ಹತ್ರ ಇದ್ದೀನಿ. ಸೊ ಇದ್ರ ಪಕ್ಕದಲ್ಲೇ ಒಂದು ಸಂಧಿ ಬರುತ್ತೆ ಫ್ರೆಂಡ್ಸ್. ಈ ಕಡೆ ಈ ಸಂಧಿಯಲ್ಲಿ ಫುಲ್ ಸ್ಟ್ರೈಟ್ ಆಗಿ ಹೋದ್ರಿ ಅಂದರೆ ನಿಮಗೆ ಲೆಫ್ಟ್ ಸೈಡಲ್ಲಿ ಲೊಕೇಟ್ ಆಗಿರುವಂತೆ ಬಂದ್ಬಿಟ್ಟು Rajatha Complex ಅವರ ಬ್ಯಾಕ್ ಸೈಡು. ಸೊ ನಿಮಗೆ ಯಾವ ಸೈಡಿಂದ ಬಂದ್ರೂ Rajatha Complex ಸಖತ್ ಈಸಿ ಇರುತ್ತೆ. ಇಲ್ಲಿ ನಿಮಗೆ ನಾನು ತೋರ್ಸೋಕೆ ಬಂದಿರುವಂಥದ್ದು ಬಂದ್ಬಿಟ್ಟು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ ಆಗಿರುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ಸೊ 250 ರೂಪಾಯಿಂದ 60,000 ರೂಪಾಯಿ ಸೀರೆ ತನಕ ಸಿಗುತ್ತೆ ಅಂದ್ಬಿಟ್ಟು ಎಲ್ಲರಿಗೂ ಗೊತ್ತು. ಆ್ಯಂಡ್ ನಾನು ಮೊನ್ನೆ ಬಂದುಬಿಟ್ಟು 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಕಲೆಕ್ಷನ್ ತೋರಿಸಿದ್ದೆ. ನಿನ್ನೆ ಬಂದುಬಿಟ್ಟು 1000 ರೂಪಾಯಿಂದ 2000 ರೂಪಾಯಿ ಕಲೆಕ್ಷನ್ಸ್ ತೋರಿಸಿದ್ದೆ. ಆ್ಯಂಡ್ ಇವತ್ತು ನಿಮ್ಗೆ ಆಬ್ವಿಯಸ್ಲಿ ಗೊತ್ತು, ಎಲ್ಲರಿಗೂ ಗೊತ್ತಿರೋ ಹಾಗೆ 2000 ರೂಪಾಯಿಂದ 3000 ರೂಪಾಯಿ ಒಳಗಡೆ ಬರುವಂತಹ ವೆರೈಟೀಸ್ ಆ್ಯಂಡ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. So back side of the Rajatha Complex ನೀವು ಬಂದ್ರಿ ಅಂದ್ರೂ ಕೂಡ ನಿಮಗೆ ಶುಭಲಕ್ಷ್ಮಿ ಸಿಲ್ಕ್ಸ್ ಸ್ಟೋರ್ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಇದು ಅವರ ಫಸ್ಟ್ ಸ್ಟೋರ್ ಆಗಿರುತ್ತೆ. ಸೊ ಅಫೋರ್ಡಬಲ್ ರೇಂಜಲ್ಲಿ ಇಲ್ಲಿ ನಿಮಗೆ ಕಲೆಕ್ಷನ್ಸ್ಗಳೆಲ್ಲ ಸಿಗುತ್ತೆ. ಸೊ ಇದನ್ನು ದಾಟಿ ಸ್ವಲ್ಪ ಮುಂದೆ ಹೋದ್ರಿ ಅಂದರೆ ಅಲ್ಲೂ ಕೂಡ ನಿಮಗೆ ಏನು ಹೇಳೋದು, ಲೈಕ್ ಫಸ್ಟ್ ಫ್ಲೋರಲ್ಲಿ, ಇದು ಗ್ರೌಂಡ್ ಫ್ಲೋರು, ನಿಮಗೆ ಫಸ್ಟ್ ಫ್ಲೋರಲ್ಲಿ ನಿಮಗೆ ಸಿಗುವಂಥದ್ದೇ ಬಂದ್ಬಿಟ್ಟು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಇಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ ಅಲ್ಲವ್ರ. ಸೊ ಇಲ್ಲಿ ನೀವು ಬಂದ್ರಿ ಅಂದರೆ ನಿಮಗೆ the most affordable ರೇಂಜಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ಗಳು. ಸೊ ನಾನು ಮೊದಲೇ ಹೇಳ್ದಂಗೆ 60,000 ರೂಪಾಯಿ ತನಕ ಬ್ಯೂಟಿಫುಲ್ ಆಗಿರುವಂಥ ರೇಷ್ಮೆ ಸೀರೆಗಳೆಲ್ಲ ಕೂಡ ಇಲ್ಲಿ ಅವೈಲಬಲ್ ಇದೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಅಷ್ಟು ಸೂಪರ್ ಆಗಿರುತ್ತೆ. ನನಗೆ ಪರ್ಸನಲಾಗಿ ಸಕ್ಕತ್ ಇಷ್ಟ. ವೀಡಿಯೋನ ಫುಲ್ಲಾಗಿ ನೋಡಿ, ನೀವು ಕೂಡ ತುಂಬ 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 ಇಷ್ಟಪಡ್ತೀರಾ.
ಓ ನಮಸ್ತೆ ನಮಸ್ತೆ ಮೇಡಮ್. ಹಾಂ ಮೇಡಮ್, ಯಾಕಂತಂದರೆ ನಮ್ಮ ಕಸ್ಟಮರ್ಸ್ಗಳಿಗೆ ಸ್ವಲ್ಪ ಒಳ್ಳೊಳ್ಳೆ ವೆರೈಟಿ ಕೊಟ್ರಲ್ಲ ಮೇಡಮ್, ಎಷ್ಟೆಷ್ಟು ದೂರದಿಂದ ಹುಡುಕೊಂಬರ್ತಾರೆ ನಮ್ಮನ್ನು. ಗುಲ್ಬರ್ಗ, ರಾಯಚೂರು ಎಲ್ಲೆಲ್ಲಿಂದೆಲ್ಲ ಬರ್ತಾರೆ ಮೇಡಮ್. ಹಾಗಾಗಿ ಸ್ವಲ್ಪ ಒಂದು ಒಳ್ಳೆ ವೆರೈಟಿಗಳನ್ನ ಕೊಡೋಣ ಅಂದ್ಬಿಟ್ಟು ರೆಡಿ ಮಾಡಿಸ್ತಾ ಇದೆ ಮೇಡಮ್. ಬನ್ನಿ, ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತಗೊಳ್ಳೋಣ. ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಯ್ತು ಮೇಡಮ್. ಎರಡು ಶಾಪ್ ಬಂದು Bengaluru Chickpet Rajatha Complex ಎಲ್ಲ ಬರುತ್ತೆ, ಬೇರೆ ಎಲ್ಲೂ ನಮ್ಮ ಶಾಪ್ ಇಲ್ಲ. ಅದಕ್ಕೂ ಮುಂಚೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರಿಯೋರು ಹೊಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಮ್ಮಲ್ಲಿ ಏನೇನು ವೆರೈಟೀಸ್ ಇದೆ ಅಂತ ಹೇಳ್ಬಿಡ್ತೀನಿ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದಂಥ ಸಾರಿ ಸಿಕ್ಕತ್ತೆ. ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 2,000 ರೂಪಾಯಿಂದ 3,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಈ ಸಲ ನಾನು ನಿಮಗೊಂದು crepe sir half and half sir sari ಸಖತ್ತಾಗಿದೆ. ಕ್ರೇಪು ಮೆಟೀರಿಯಲ್ ತುಂಬ ಚೆನ್ನಾಗಿ ಬರುತ್ತೆ ಮೇಡಮ್. ಇದು ಬಂದು ಹೆವಿ ಮೆಟೀರಿಯಲ್ ಮೇಡಮ್, ಇದು ನಾರ್ಮಲ್ ಸಾರಿ ಅಲ್ಲ.
ತುಂಬ ಟ್ರೆಂಡಲ್ಲೂ ಇದೆ, ಜೊತೆ cloth heavy cloth madam, normal cloth ಅಲ್ಲ ಇದು, ಕ್ಲಾತ್ ಹೆವಿ ಬರ್ತಿದ್ದು. ಬ್ಲೌಸ್ದು ಒಳಗಡೆ ಮಾರ್ಕು.
Okay okay,
<laughs> ಹಾಗಾಗಿ ನಿಮಗೆ ಸಾರಿ ಹೆವಿ ಕ್ಲಾತ್ ಇದೆ, ವೆರೈಟಿ ಸಖತ್ತಾಗಿದೆ, ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಬರುತ್ತೆ ಮೇಡಮ್.
ಏನು ಸರ್ ಬೆಲೆ ಇದು?
ಇದ್ರ ಬೆಲೆ ಬಂದು ನಿಮಗೆ 2000 ರೂಪಾಯಿ ಮೇಡಮ್ ಇದು.
ಬ್ಲ್ಯಾಕ್ಗೆ ಗ್ರೀನ್ ಕಾಂಬಿನೇಷನ್ ಹೊಸದಾಗಿದೆ ಸರ್.
ಹೌದು, ಹೌದು ಮೇಡಮ್, ಪ್ರೈಸ್ 2000 ರೂಪಾಯಿ ಬರುತ್ತೆ.
ಹಾಂ,
ಇದ್ರ ಕಡಿಮೆ ರೇಟು ಇದೆ ನಮ್ದು. ಇನ್ನೊಂದು ಶಾಪಲ್ಲಿ ಅದು ಕೂಡ ಸಿಕ್ಬಿಡುತ್ತೆ ನಿಮ್ಗೆ. ಎರಡು ಶಾಪ್ ಇದೆ ನಮ್ದು ಒಟ್ಟು. ಕಡಿಮೆ ರೇಂಜು ಕೂಡ ಇಟ್ಟಿದ್ದೀವಿ. ಇದು ಬಂದು ಪ್ರೀಮಿಯರ್ ಕ್ವಾಲಿಟಿ, ಕ್ರೇಪಲ್ಲಿ ಪ್ರೀಮಿಯರ್ ಕ್ವಾಲಿಟಿ.
ಓಕೆ.
ನೀವು ಕ್ವಾಲಿಟಿ ಫೀಲ್ ಮಾಡಿದ್ರೆ, ಹೌದು ಮೇಡಮ್, ಒಂದಕ್ಕಿಂತ ಒಂದು ಸಖತ್.
ಇದು ಬಂದು ಬ್ರೌನ್ ಕಾಂಬಿನೇಷನ್
ನೀವು ಕ್ವಾಲಿಟಿ ಫೀಲ್ ಮಾಡಿದ್ರೆ ನಿಮ್ಗೆ ಇದ್ರ ವ್ಯಾಲ್ಯೂ ಗೊತ್ತಾಗುತ್ತೆ. ಒಂದಕ್ಕಿಂತ ಒಂದು ಸೂಪರು ನೋಡಿ.
ಸೋಮ ಕಡಿಮೆ.
ಜೊತೆಗೆ ಇನ್ನೂ ಒಂದು ಏನಂದ್ರೆ ಮೇಡಮ್, ಅಂದರೆ ನಮ್ಮಲ್ಲಿ ನೀವು ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೊಡ್ತೀವಿ.
ಓಕೆ,
25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ ಒಂದು ಸಾರಿ 1500 ರುಪೀಸ್ ವರ್ತ್ ಒಂದು ಸಾರಿ ಗಿಫ್ಟ್ ಆಗಿ ಕೂಡ ಕೊಡ್ತಾ ಇದೀವಿ ನೋಡಿ.
ಗಿಫ್ಟ್ ಕೊಡಿ.
ಇದೆಲ್ಲ ಬಂದು ನಿಮಗೆ ಮಸ್ತ್ ಇದೆ ಮೇಡಮ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡ್ತಾ ಹೋಗಿ.
ಹಾಂ, ಸೀರೆಗಳು ಚೆನ್ನಾಗಿದೆಯಲ್ಲ ಸರ್, ಹೇಗೆ ಸರ್ ಇವಾಗ ಸೆಲೆಕ್ಷನ್ ಮಾಡೋದು?
ಇದೊಂದು ಹೊಸ ಡಿಸೈನ್, ಇನ್ನೊಂದು ನೋಡಿ, ಸೇಮ್ ಪ್ರೈಸಲ್ಲೇ ಇನ್ನೊಂದು ಹೊಸ ಡಿಸೈನ್ ಇದು ನೋಡಿ,
ಸೇಮ್ ಪ್ರೈಸಲ್ಲಿ ಸರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, Mysore crepe silk saree premium branded saree ಥರ ಇದೆ. ಸೊ ನಿಮಗೆ ಏನಾದರೂ ಅಫೋರ್ಡಬಲ್ ರೇಂಜಲ್ಲಿ ಈ ಕಲೆಕ್ಷನ್ಸ್ ಎಲ್ಲ ಬೇಕಾ, ಇದು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಸೀರೆ ಕಲರ್ ಕಾಂಬಿನೇಷನ್ಸ್ ಅಂತೂ ತುಂಬ ಸೂಪರ್ ಅಂಡ್ ಯೂನಿಕ್ ಆಗಿ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ.
ಮಸ್ತಾಗಿದೆ ಮೇಡಮ್ ಸಾರಿ ಮಾತ್ರ ನೋಡಿ.
2000 ರೂಪಾಯಿಗೆ ಸಚ್ ಎ ವರ್ತಿ ಸ್ಯಾರೀಸ್ ಇದೆಲ್ಲ.
ಎಲ್ಲ
ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ತೊಗೊಂಡೋಗಿ. ಸಿಂಗಲ್ ಪೀಸ್ ಬೇಕಾ ಸಿಂಗಲ್ ಪೀಸು ಸಿಕ್ಬಿಡುತ್ತೆ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಸಿಂಗಲ್ ಪೀಸ್ ಸ್ಯಾರಿನ ಶಿಪ್ಪಿಂಗ್ ಮಾಡ್ತಾರೆ. ಓಕೆನಾ? ಬೇಕಾದ್ರೆ ಇದು ಕೂಡ ಬಂದು ಪರ್ಚೇಸ್.
ಯಾವ್ದು ಹಾಕೋಣ ಅಂತೀರಾ?
ಸರ್ ಇದು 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 ಸರ್.
ಇದ ಸೂಪರ್ ಆಗಿದೆ sari, premier quality tissue super ಆಗಿದೆ.
ಎಸ್
ಬನ್ನಿ
ಸರ್, ಇನ್ನೂ ಟಿಶ್ಯೂ ಮೋಹ ಇನ್ನೂ ಬಿಟ್ಟಿಲ್ಲ ಅನ್ಸುತ್ತೆ.
ಮೇಡಮ್, ನಮ್ಮ ಹತ್ರ ಟಿಶ್ಯೂ ಹೆಂಗ್ ಓಡ್ತಾ ಇದೆ ಅಂತಂದ್ರೆ, ನಾನು ಇನ್ನೊಂದು ಏನಂದ್ರೆ ಟಿಶ್ಯೂ ಏನಕ್ಕೆ ಮೋಹ ಬಿಟ್ಬಿಡ್ತಾರೆ ಅಂತಂದ್ರೆ, ಕ್ವಾಲಿಟಿ ಎಲ್ಲ ಬಂದು ಲೋಕಲ್ ಕ್ವಾಲಿಟಿ ಮಾಡಿಬಿಟ್ರೆ ಆಟೋಮೆಟಿಕ್, ಹೌದು, ಆಟೋಮೆಟಿಕ್ ಕಸ್ಟಮರ್ ಬಿಟ್ಬಿಡುತ್ತೆ.
ಅದು ಮಾಡುವಾಗ ಅದು ಸ್ವಲ್ಪ ಬೇಜಾರಾಗುತ್ತೆ.
ನನ್ನ ಹತ್ರ ಕಸ್ಟಮರ್ಸ್ಗಳು ಮೇಡಮ್ ಹಂಗೆ ಒಂಚೂರು ಹಿಂದಕ್ಕೆ ಕ್ಯಾಮ್ರಾ ಟರ್ನ್ ಮಾಡಿ ನೋಡಿ, ಅದೆಲ್ಲ ಪೂರ್ತಿ ಟಿಶ್ಯೂ ಕೌಂಟ್ರು,
ಟಿಶ್ಯೂಗೆ ಅಂತ ಒಂದು ಸಪ್ರೇಟ್ ಕೌಂಟರ್ ಇದೆ.
complete tissue madam.
nice nice,
ಸಖತ್ತಾಗಿ ಓಡ್ತಾ ಇದೆ ನನಗೆ, ತುಂಬಾ ಚೆನ್ನಾಗಿ ತಗೊಳ್ತಾ ಇದೆ. ಯಾಕಂದ್ರೆ ನಾನು ಕ್ವಾಲಿಟಿ ಅಷ್ಟು ನೀಟ್ ಮೇಂಟೈನ್ ಮಾಡ್ತೀನಿ.
ಪ್ರೀಮಿಯಂ ಕ್ವಾಲಿಟಿ ಇಟ್ಟಿದ್ದೀರಾ.
ಪ್ರೀಮಿಯಂ ಕ್ವಾಲಿಟಿ, ಲೋಕಲ್ ಕ್ವಾಲಿಟಿ ನಾನು ಇಡೋದು ಇಲ್ಲ, ಕೊಡೋದು ಇಲ್ಲ.
ಅದು ಒಂದು ಬೆಸ್ಟ್ ವಿಷಯ ಸರ್.
ಎಸ್ ನೋಡಿ,
ಯೂಶಲಿ ಫ್ರೆಂಡ್ಸ್, ಟಿಶ್ಯೂ ಸೀರೆ, ನೇಯ್ದಿರೋ ಸೀರೆ ಅಂದ್ರೆ ಸೂಪರ್ ಆಗಿರುತ್ತೆ ಯಾವಾಗಲೂ.
ಹೌದು
ಲೈಕ್ ಪವರ್ ಲೂಮ್, ಹ್ಯಾಂಡ್ಲೂಮ್ ಯಾವ ಸೀರೆ ಆದರೂ ಟಿಶ್ಯೂನಲ್ಲಿ ತಗೊಂಡ್ರೆ ಸೂಪರ್ ಆಗಿರುತ್ತೆ.
ಹೌದು, ಕಲರ್ಸ್ಗಳು ನೋಡಿ ಮೇಡಮ್,
ಸೊ ನಿಮಗೇನಾದರೂ ಈ ಥರ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ಒಂದ್ಸತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡಿ.
ನೋಡಿ
ನಾನು ಪರ್ಸ್ನಲ್ ಆಗಿ ಟಿಶ್ಯೂ ಸಿಲ್ಕ್ಗೆ ಯಾವಾಗಲೂ ರೆಕಮೆಂಡ್ ಮಾಡೋದು, ಲೈಕ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಎಲ್ಲರಿಗೂ ರೆಕಮೆಂಡ್ ಮಾಡೋದೇ ಬಂದ್ಬಿಟ್ಟು ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ. ಯಾಕಪ್ಪ ಅಂದರೆ ಇಲ್ಲಿ ಅಷ್ಟೊಂದು ವೆರೈಟೀಸ್ ಇಟ್ಟಿದ್ದಾರೆ.
ನೋಡಿ ಹೆಂಗಿದೆ ಡಿಸೈನ್ಸ್ ನೋಡಿ ಮೇಡಮ್, ಹೆಂಗಿದೆ.
Price reasonable price, 2300 rupees.
2300 rupees madam
So ನಿಮಗೇನಾದರೂ ಬೇಕು ಅಂದರೆ ನೀವು ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಕಡಿಮೆ ರೇಟಿಂದಲೂ ಇಲ್ಲಿ ನಿಮಗೆ ಟಿಶ್ಯೂ ಸಿಲ್ಕ್ ಸಿಗುತ್ತೆ.
ನೋಡಿ,
ಬಟ್ ಇವಾಗ ನಾವು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇರೋದು 2300 Rupees.
300 rupees.
ನಾನು 800ಗೆ ಹೋಗ್ಬಿಟ್ಟೆ.
Yes madam, ಇಲ್ಲ ಮೇಡಮ್, 2300 ರುಪೀಸ್.
ಎಸ್, ಟಕ್ಕಂತ ಮೈಂಡ್ ಬ್ಲ್ಯಾಂಕ್ ಆಗಿಬಿಡುತ್ತೆ ಸರ್.
ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೂ ಕೂಡ
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು ನೆವಿ ಬ್ಲೂಗೆ ಸ್ಕೈ ಬ್ಲೂ ಕಾಂಟ್ರಾಸ್ಟ್ ಕೊಡ್ತಾ ಇದ್ದೀನಿ.
contrast.
ಸಖತ್ತಾಗಿದೆ ಸಾರಿ ಇದು.
ಇದು ಆಲ್ ಟೈಮ್ ಫೇವ್ರೇಟ್ ಅಲ್ವಾ ಸರ್ ಈ ಕಾಂಟ್ರಾಸ್ಟ್ ಕಾಂಬಿನೇಷನ್?
ಎಸ್ ಮೇಡಮ್, ಹೌದು
ಎವರ್ ಗ್ರೀನ್ ಕಾಂಬಿನೇಷನ್ ಅಂತ ಹೇಳ್ಬೋದು.
ಹೌದು, ಖಂಡಿತವಾಗಿಯೂ.
ಸೂಪರ್ ಆಗಿದೆ ಈ ಕಲೆಕ್ಷನ್ಸ್ ಎಲ್ಲ.
ಸ್ಟಾಕು ಕೂಡ ಫ್ರೆಶ್, ಇನ್ನು ಜಸ್ಟ್ ಈಗಲೇ ಪೇಪರ್ ರಿಮೂವ್ ಮಾಡ್ತಾ ಇದ್ದೀನಿ.
ರೆಗ್ಯುಲರ್ ಬಾರ್ಡರ್ ಸಿಲ್ಕ್ ಸ್ಯಾರಿ ಅಲ್ಲದೆ ಇದೊಂಥರ ಈ ಡಿಸೈನ್ಸ್ ಎಲ್ಲ ಬಂದ್ಬಿಟ್ಟು ಯೂನಿಕ್ ಅಂಡ್ ಡಿಫ್ರೆಂಟ್ ಆಗಿ ಮಾಡ್ಕೊಟ್ಟಿದ್ದಾರೆ. ಸೊ ಯಾರಿಗಾದ್ರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಲೂ ಕಲರ್ ಅಲ್ಲಿ ಅಂದ್ರೆ ಲೈಕ್ ನಿಮಗೆ ಸ್ಕೈ ಬ್ಲೂ ಅಂದ್ರೆ ಲೈಟ್ ಸ್ಕೈ ಅಲ್ಲ, ಸೊ ಸ್ವಲ್ಪ ಡಾರ್ಕ್ ಶೇಡ್ಸ್ ಅಲ್ಲಿ ನಿಮಗೆ ಬಂದ್ಬಿಡುತ್ತೆ.
ಸ್ವಲ್ಪ ಡಾರ್ಕ್ ಮೋಡ ಆದ್ಮೇಲೆ ಬರುತ್ತಲ್ಲ ಆ ಸ್ಕೈ ಇದು.
<laughs> ಓಕೆ,
ನೋಡಿ ಮೇಡಮ್, ಬೆಲೆ ಬಂದು 2500 ರುಪೀಸು, 2500 ರೂಪಾಯಿ.
2,500.
ಕಲರ್ಸು ತುಂಬ ಚೆನ್ನಾಗಿದೆ, ಬಟ್ಟೆ ಅಂತೂ ತುಂಬ ಸಾಫ್ಟ್ ಮೇಡಮ್.
ಈ ಕಲರ್ ಚೆನ್ನಾಗಿದೆ, ಪೇಸ್ಟಲ್ ಶೇಡ್ಸ್.
ನೋಡಿ ಎಲ್ಲ ಹೊಸ ಕಲರ್ಸೆ, ಕ್ಲಾತ್ ತುಂಬ ನೋಡಿ ಇದು ಹೆಂಗಿದೆ ಮೇಡಮ್.
ಇದು ಸೂಪರ್ ಆಗಿದೆ. ಪರ್ಪಲ್ಗೆ purple combination ಅಂದ್ರೆ like lilac combination.
Yes, lavender contrast ನೋಡಿ ಮೇಡಮ್, ಎಲ್ಲ 2500 ರುಪೀಸ್ ರೇಂಜಲ್ಲಿ ಮಸ್ತ್ ಐಟಮ್ ಮೇಡಮ್.
Okay
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳೇ ನೋಡಿ.
okay.
ಇದು ಕೂಡ ಅಷ್ಟೇ.
So friends, ಯಾರಿಗಾರು ಬೇಕಾದ್ರೂ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 2,500 ರೂಪಾಯಿಗೆ ಸೂಪರ್ ಆಗಿರುವಂಥ ವೆರೈಟೀಸು. ಇವಾಗ ಪರ್ಪಲ್ ತುಂಬ ಟ್ರೆಂಡಿಯಾಗಿ ನಡೀತಾ ಇರುವಂಥ ಕಲೆಕ್ಷನ್ಸು. ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ಬನ್ನಿ. ಸರ್, ಈ ಕಲರ್ ಫ್ರೆಂಡಲ್ಲಿ ಇದೆಯಲ್ಲ, ಅದು ಸೂಪರ್ ಆಗಿದಲ್ಲ.
ವಾವ್, ಸೂಪರ್ ಕಲರ್ ಇದು, ಸಖತ್ತಾಗಿದೆ. ಕಾಂಟ್ರಾಸ್ಟ್ ಕೂಡ ಬ್ಯೂಟಿಫುಲ್ ಆಗಿದೆ ನೋಡಿ. ಬೆಲೆನೂ ಕೂಡ ತುಂಬ ಚೆನ್ನಾಗಿದೆ, 2800 ರೂಪಾಯಿ.
ಇವಾಗ ಪೀಚ್ ಸ್ವಲ್ಪ ಟ್ರೆಂಡಲ್ಲಿ ನಡೀತಾ ಇದೆ colour.
ಹೌದು ಮೇಡಮ್, ಹೌದು ಹೌದು ಹೌದು,
So peach with green combination. ಈ ಬಾರ್ಡರ್ ಬಂದ್ಬಿಟ್ಟು ನಿಮಗೆ ಅಥೆಂಟಿಕ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಅಲ್ಲಿ ಹೇಗೆ ಬರುತ್ತೆ ಆ ಥರ ಬಾರ್ಡರ್ ಕೊಟ್ಟಿದ್ದಾರೆ.
2800 ರುಪೀಸ್ ಮೇಡಮ್ ಇದು. ಹೌದು,
ತುಂಬಾ ಚೆನ್ನಾಗಿದೆ. ಮಧ್ಯದಲ್ಲಿ ಬಂದ್ಬಿಟ್ಟು ಬಾಕ್ಸ್ ಬುಟ್ಟ ಮತ್ತೆ ರೆಕ್ಟಾಂಗಲ್ ಬುಟ್ಟ ಬಂದಿದೆ. ಸೊ ಈ ಸ್ಯಾರಿ ಬಂದ್ಬಿಟ್ಟು ಬ್ಲೌಸ್ ಬಂದ್ಬಿಟ್ಟು ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಬಂದ್ಬಿಡುತ್ತೆ.
ಎಸ್,
ಓಕೆನಾ? ಇದು ಪಲ್ಲು.
2800 ರೂಪಾಯಿ ಬೆಲೆ ಮೇಡಮ್ ಇದು.
ನಾನೇ ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡ್ಬಿಟ್ಟಿದ್ದೇನೆ ಸೀರೆ ಬಗ್ಗೆ ನೀವು ಹೇಳಕ್ ಮುಂಚೆ.
ಜೊತೆಗೆ ಇನ್ನೊಂದೇನಂದ್ರೆ ಆಫರ್ಸ್ ಹೇಳಲಿಲ್ಲ ನಾನು ನಮ್ಮ ಕಸ್ಟಮರ್ಸ್ಗೆ.
ಎಸ್ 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 ಹೇಳಿ
10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟು, 25,000 ರೂಪಾಯಿ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ 1500 ರುಪೀಸ್ ವರ್ತ್ ಒಂದು ಸಾರಿ ಕೂಡ ಗಿಫ್ಟ್ ಹಾಕಿ ಕೊಡ್ತಾರೆ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್ ನೋಡಿ.
ಸರ್. ನಿಮ್ಮ ಹತ್ರ ನನಗೊಂದು ವಿಷಯ ಇಷ್ಟ ಏನಪ್ಪಾ ಅಂದ್ರೆ, ನೀವು ಅದನ್ನ ಫ್ರೀ ಅಂತ ಯಾವತ್ತೂ ಹೇಳಿಲ್ಲ, ಅದನ್ನ ನೀವು ಗಿಫ್ಟ್ ಆಗಿ ಕೊಡ್ತೀರಾ. ಅದೊಂದು ದೊಡ್ಡ ವಿಷಯ.
ಫ್ರೀ ಹೆಂಗೆ ಮೇಡಮ್, ಫ್ರೀ?
ನಾವು ಅದನ್ನ ಫ್ರೀ ಅಂತ ನೀವು ಹೇಳಿದ್ರಿ ಅಂದ್ರೆ ಜನಗಳಿಗೇನೋ ಫ್ರೀ ಆಗಿ ಕೊಡ್ತಾ ಇದ್ದಾರೆ ಅನ್ನೋ ಥರ ಬರುತ್ತೆ.
ಹೌದು,
ಬಟ್ ನೀವು ಅದನ್ನ ಯಾವತ್ತೂ ಮೆನ್ಷನ್ ಮಾಡಿಲ್ಲ ಈ 2 ಇಯರ್ಸ್ ಅಲ್ಲಿ. ನೀವು ಅದನ್ನ ಗಿಫ್ಟ್ ಅಂತ ಥರನೇ ಮೆನ್ಷನ್ ಮಾಡ್ತೀರಾ.
ನಾ
ಅದು ನನಗೆ ತುಂಬಾ ಇಷ್ಟ ಸರ್ ಆ ವರ್ಡ್. ಸೊ ಒಂದು ಸಣ್ಣ ವಿಷಯ ಬಂದ್ಬಿಟ್ಟು ಯಾವಾಗಲೂ ಅಷ್ಟೇ ದೊಡ್ಡ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ.
ಫ್ರೀ ಅನ್ನೋ ವರ್ಡ್.
ಈ ಒಂದು ಅವ್ರು ಯಾವತ್ತೂ ಆ ಸೀರೆ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಲೇ ಇಲ್ಲ, ಗಿಫ್ಟ್ ಆ ಥರ ಹೇಳ್ತಾರೆ. ಅದು ಸೂಪರ್ ಆಗಿರುವಂಥ ವಿಷಯ.
ಎಸ್
ಯಾರಿಗಾದ್ರು ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ಅದು ಸೂಪರ್ ಆಗಿದೆ.
ಮೇಡಮ್, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಸ್ಯಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.